ವೆಂಕ, ಹೊಟ್ಟೆ ಬಿರಿಯಷ್ಟು ತಿನ್ಬಿಟ್ಟಿದೀವಿ.
ಹೌದು ಕಣೋ.
ಅರಗಿಸ್ಬೇಕಲ್ವಾ? ಓಡಾಡೋಣ.
ಆಯ್ತು ಬಾರ. ಓ ಸೀನಾ, ಅಲ್ನೋಡು, ಕುದುರೆಗಳೆಲ್ಲ ಮೇಯ್ತಾ ಇವೆ.
ಮೇಯ್ತಾ
ಮೊಟ್ಟೆಗಳು ಇದಾವ ಕಣೋ.
ಹ್ಞೂ ಕಣೋ, ಈಟೀಟ್ ದಪ್ಪ ಮೊಟ್ಟೆಗಳಿವೆ, ಈಟಿಂದ ಈಟಿಟ್ ದಪ್ಪ ದಪ್ಪ. ಲೋ ವೆಂಕ, ಮೊಟ್ಟೆ ತಗೊಂಡ್ ಬಂದ್ಬಿಡೋಣ. ಎಷ್ಟೊತ್ತಿವೆ? ಒಂದೇ ಒಂದ್ಸಲ.
ಲೋ ಸೀನಾ, ನಿನ್ಗಿನ್ನೂ ಮೊಟ್ಟೆಗಳ ವಿಚಾರ ಸರಿಯಾಗಿ ಗೊತ್ತಿಲ್ಲ ಕಣೋ.
ಯಾಕೋ?
ಮೊಟ್ಟೆಗಳನ್ನ ತಗೊಳಕ್ ಹೋದ್ರೆ ಸುಮ್ನೆ ಇರ್ತವೆ ಅನ್ಕೊಂಡಿದ್ಯಾ?
ಏನ್ ಮಾಡ್ತವೆ?
ಕಚ್ಬಿಡ್ತವೆ.
ಏಯ್, ಕುದುರೆಗಳ ವಿಚಾರ ನನಗೂ ಗೊತ್ತಿಲ್ವಾ? ಬರೀ ಕಚ್ಚೋದೇ ಅಲ್ಲ ಕಣೋ, ಕಾಲುಗ್ರಿಂದ.
ಮತ್ತೆ ಅಯ್ಯೋ, ಅದ್ ಸರಿ ಸೀನಾ, ಈ ಕುದುರೆಗಳೆಲ್ಲ ಹೀಗೆ ಮೊಟ್ಟೆ ಇಟ್ಬಿಟ್ಟು ಮೇಯ್ತಾ ಇದ್ರೆ ಆ ಮೊಟ್ಟೆಗೆ ಕಾವು ಕೊಡೋರು ಯಾರು?
ಅಯ್ಯಯ್ಯಯ್ಯಯ್ಯ, ದಾಟ ದಾಟ ದಾಟ. ಆ ಕುದುರೆಗಳೇ ಮೇಯ್ದುಟ್ ಬಂದು ಮೊಟ್ಟೆ ಕಾವು ಕೊಡುತ್ತೆ ಅಂತ ಕಾಣ್ತದೆ.
ಪೆದ್ದ ಪೆದ್ದ ಕಣೋ. ಅಲ್ವೋ, ಬರೀ ಆ ಕುದುರೆಗಳೇ ಬಂದು ಕಾವು ಕೊಡಲ್ಲ ಕಣೋ.
ಮತ್ತೆ?
ಅಲ್ಲೋಡು, ಅಲ್ಲಿ ದೂರದಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಜ್ಜಿಗಳು, ಮಕ್ಕಳು, ಹೆಂಗಸರು, ಗಂಡಸರು, ಅವರೆಲ್ಲ ಬಂದು ಕಾವು ಕೊಡ್ತಾರೆ ಅನ್ಸುತ್ತೆ ಕಣೋ.
ನಡಿ ನಡಿ, ಕಾವು ಕೊಡ್ತಾರೆ ಅವ್ರು.
ಯಾಕೋ ಏನಾಯ್ತು?
ಏ ವೆಂಕ, ಅಲ್ಲಿ ನೋಡು.
ಎಲ್ಲೋ?
ಏಯ್ ಅಲ್ಲೋಡ, ಅದೇ ಅವತ್ತು ಮೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅವರು ಅಲ್ಲಿದ್ದಾರೆ. ಕರ್ಕೊಂಡ್ ಬರೋಣ ಇಲ್ಲ ಕರಿಯೋಣ?
ಸರಿ ಸರಿ. ಸ್ವಾಮಿ,
ರೀ ಸ್ವಾಮಿ, ಏ ಬನ್ರಿ ಇಲ್ಲಿ.
ರೇ ಕುದುರೆ ಮೊಟ್ಟೆ ಮಾರೋರೆ, ಬಂದ್ರೆ ಇಲ್ಲಿ.
ರೇ, ಯಾರ್ರಿ ನೀವು ಹಾಗ್ ಬಡ್ಕೋತಾ ಇದ್ದೀರಾ?
ರೇ, ನಾವು ಬಡ್ಕೊಳ್ಳಿಲ್ಲ, ನಿಮ್ಮನ್ ಕರ್ದಿದ್ದು. ಅದೆಲ್ಲ ಇರ್ಲಿ, ಇಲ್ಲಿ ಮೇಯ್ತಾ ಇರೋದೆಲ್ಲ ಕುದುರೆಗಳು ತಾನೆ.
ಯಾಕೆ ನಿಮ್ ಕಣ್ ಕಾಣ್ತಾ ಇಲ್ಲೇನಾ?
ಕಾಣಿಸುತ್ತೆ ಕಾಣಿಸುತ್ತೆ, ಆದ್ರೆ ಇವೆಲ್ಲ ಕುದುರೆಗಳು ಕತ್ತೆಗಳು ಅಂತ ತೀರ್ಮಾನ ಮಾಡ್ಕೊಳ್ಳೋದಕ್ಕೆ ಕೇಳಿದ್ವಿ ಅಷ್ಟೇ ಅಲ್ವೇನಾ?
ಅವು ಕುದುರೆಗಳು ಅಂತ ನಮಗ್ ಚೆನ್ನಾಗ್ ಗೊತ್ತು, ಆಯ್ತಾ? ನಮ್ಮನೇನ್ ದಡ್ರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವ್ರು. ಅದೆಲ್ಲ ಇರ್ಲಿ, ಆ ಬೇಲಿ ಮೇಲೆ ಇರೋದಲ್ಲ ಅದ್ರ ಮೊಟ್ಟೆ ತಾನೆ.
ಅಲ್ರಯ್ಯ, ಬುದ್ಧಿ ಇದೆಯಾ ನಿಮ್ಗೆ? ಎಲ್ಲಾದ್ರೂ ಕುದುರೆ ಮೊಟ್ಟೆ ಇಕ್ಕುತ್ತೆ ಅಲ್ರಯ್ಯ?
ನೋಡಿ ಸ್ವಾಮಿ, ನೀವೇ ಅವತ್ತು ಹೇಳಿದೀರಾ ಇವೆಲ್ಲ ಕುದುರೆ ಮೊಟ್ಟೆಗಳು ಅಂತ. ಇವತ್ತಿಲ್ಲ ಅಂದ್ರೆ ನಾವು ಬಿಟ್ಬಿಡ್ತೀವಿ ಅನ್ಕೊಂಡಿದೀರಾ?
ಪರವಾಗಿಲ್ವೇ, ನೀವು ಭಾರಿ ಬುದ್ಧಿವಂತರು.
ನಾವ್ಯಾರು ಅಂತ ತಿಳ್ಕೊಂಡಿದ್ದೀರ್ರಿ? ಗಂಗವಾಡಿಯ ಗಂಡರ ಗಂಡ ಉದ್ದಂಡ ಗೋವಿಂದ ಗುರು.
ಗವಾಡಿಯ ಗಂಡರ ಗಂಡ ಉದ್ದಂಡ ಗುರು ಗೋವಿಂದ ಶಿಷ್ಯರು.
ಶಿಷ್ಯರು ಈಗ ಗೊತ್ತೈತೆ ನಾವ್ಯಾರು ಅಂತ.
ಈಗ ಗೊತ್ತೈತೆ.
ಗೊತ್ತು ಗೊತ್ತು, ನೀವು ಗುರುಗಳ ಶಿಷ್ಯ, ನಿಮ್ಮ ಗುರುಗಳ ಬಗ್ಗೆ ತುಂಬಾ ಕೇಳಿದೀನಿ.
ಓಹೋ,
ನೀವು ಅವ್ರ ಭಕ್ತರು ಆದ್ಮೇಲೆ ನಿಮ್ಮೇಲೂ ನಮ್ಗೆ ಅಷ್ಟೇ ಭಕ್ತಿ,
ಏ ನಾವು ಭಕ್ತರು ಅಲ್ವಲ್ಲಿ, ಶಿಷ್ಯರು ಶಿಷ್ಯರು.
ಅಷ್ಟೇ ಭಕ್ತಿ.
ಭಕ್ತಿ ಭಕ್ತಿ ಅದೆಲ್ಲ ಇರ್ಲಿ. ಮೊಟ್ಟೆ ಮಾರನೆ
ನಾವು ಯಾರಿಗೂ ಮೊಟ್ಟೆ ಮಾರೋದಿಲ್ರಯ್ಯ.
ರೇ, ಅವತ್ತು ಮೊಟ್ಟೆಗಳಿರೋದ್ ಕೇಳಿದ್ವಲ್ಲ ನಾವು, ಮೊಟ್ಟೆ ಮಾರಿ ಇರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲ ಅಂದ್ರೆ ನಾವು ಬಿಟ್ಬಿಡ್ತೀವ? ಅದೆಲ್ಲ ಗೊತ್ತಿಲ್ಲ, ಮೊಟ್ಟೆ ಕೊಟ್ರೆ ಸರಿ.
ಸರಿ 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 ಸರಿ, ನೀವು ಹಳೆ ಶಿಷ್ಯರು ಮತ್ತೆ ಗುರುಗೋವಿಂದಗಳ ಶಿಷ್ಯರಾಗಿರೋದ್ರಿಂದ ನಿಮ್ಗೆ ಮೊಟ್ಟೆ ಮಾರ್ತೀವಿ, ಆದ್ರೆ ಸ್ವಲ್ಪ ಬೆಲೆ ಜಾಸ್ತಿ ಆಗುತ್ತೆ.
ಸ್ವಾಮಿ, ಅದ್ರ ಬೆಲೆ ಜಾಸ್ತಿ ಅಂತ ನಮಗೂ ಗೊತ್ತು. 50 ರೂಪಾಯಿ ಕೊಡ್ತೀವಿ.
ಹಾ, 50 ರೂಪಾಯಿ.
ರೇ ಕಡಿಮೆ ಆಯ್ತು ಅಂದ್ರೆ ಕೇಳ್ರಿ, ಬೇಜಾರ್ ಮಾಡ್ಕೋಬೇಡಿ, 100 ರೂಪಾಯಿ ಕೊಡ್ತೀವಿ.
ಹಾ, 100 ರೂಪಾಯಿ ಕೊಡಿ ಕೊಡಿ, ಬೇಗ ಕೊಡಿ. ಸ್ವಲ್ಪ ತಡವಾದ್ರೆ ಕುದುರೆಗಳು ಕಾವಿ ಕೂತ್ ಬಿಡ್ತವೆ, ಆಮೇಲೆ ಮೊಟ್ಟೆ ಹೊರಗ್ ತೆಗಿಯಕ್ ಆಗಲ್ಲ.
ಏಯ್
ಯಾಕೋ
ಅದನ್ನ ಎಷ್ಟ್ ಸತಿ ಹೇಳತ್ತೀಯೋ?
ನಾವು ಸುಳ್ಳು ಹೇಳೋರೇ ಅಲ್ಲ.
ಹೇಳುವುದೇ ಇಲ್ಲ.
ಸದ್ಯ ಇವತ್ತು ಖರ್ಚಾಯ್ತು. ಸರಿ, ಇಲ್ಲೇ ಇರಿ, ನಾ ಹಾಗೋಗಿ ಈಗ ಮೊಟ್ಟೆ ತರ್ತೀನಿ.
ರೇ ಸ್ವಾಮಿ ಬಂದ್ರಿ,
ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ, ನಾವು ಬರ್ತೀವಿ, ಕರ್ಕೊಂಡೋಗಿ.
ನಾವು ಬರ್ತೀವಿ.
ನೀವ್ ಬಂದ್ರೆ ಅಲ್ಲಿ ಕುದುರೆಗಳು ನಿಮ್ಮನ್ನ ಅಟ್ಟಿಸ್ಕೊಂಡ್ ಬರ್ತವೆ, ಆಮೇಲೆ ಮೊಟ್ಟೆ ಮುಟ್ಟಕ್ಕೂ ಬಿಡಲ್ಲ.
ಬೇಡ ಬೇಡ, ಹೋಗೋಣ.
ಇಲ್ಲೇ ಇರಿ, ನಾನು ಹಾಗೋಗಿ ಈಗ ಬರ್ತೀನಿ.
ಲೋ ಸೀನಾ, ನಮ್ ಗುರುಗಳ ಪುಣ್ಯನೇ ಪುಣ್ಯ ಅಲ್ವೇನೋ?
ಯಾಕೋ ಅವ್ರ ಪುಣ್ಯ?
ಏ, ಕುದುರೆ ಮೊಟ್ಟೆ ಇಷ್ಟು ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ಅಲ್ಲ, ಅದಕ್ಕೆ ಕಣೋ.
ಏ ಹೋಗ, ನಮ್ ಗುರುಗಳ ಪುಣ್ಯ ಹಾಗಿರ್ಲಿ. ನಾವು ಎಷ್ಟು ದೊಡ್ಡ ಬುದ್ಧಿವಂತರು ಅಂತ ಅವರು ಇವಾಗಾರು ತಿಳ್ಕೊಳ್ಳಿ. ಯಾಕೆ ಹೇಳು?
ಯಾಕೆ?
ನಮ್ಗೆ ಕುದುರೆ ಮೊಟ್ಟೆ ಇರೋ ವಿಚಾರ ಗೊತ್ತಿತ್ತು, ಗುರುಗಳಿಗೆ ಎಲ್ಲಿ ಗೊತ್ತಿತ್ತು ಅಲ್ವಾ?
ಹೌದು ಹೌದು.
ಇವಾಗ ನಾವೇ ಹೋಗಿ ಹೇಳ್ತೀವಲ್ಲ, ಅದಕ್ಕೆ ನಾವು ಬುದ್ಧಿವಂತರು.
ಅಂದಾಗೆ ಸೀನಾ, ಈ ಕುದುರೆ ಮೊಟ್ಟೆ ಮೆತ್ತಗಿರುತ್ತೋ ಗಟ್ಟಿಗಿರುತ್ತೋ?
ಗೊತ್ತಿಲ್ಲೋ ತತ್ತಾರಲ್ಲ, ಮೆತ್ತಗಿದ್ಯೋ ಗಟ್ಟಿಗಿದ್ಯೋ ಅಂತ ನೋಡ್ಬಿಡೋಣ.
ಹ್ಮ್ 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 ಅಪ್ಪಿಸ್ಕೋಬೇಕು.
ಏ ಮಲಗ್ರೆ,
ಅಮ್ಮ,
ಮೊಟ್ಟೆ ಮೊಟ್ಟೆ
ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ, ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ, ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ.
ಮೊಟ್ಟೆ ಮೊಟ್ಟೆ.
ಸರಿ, ನಾನಿನ್ ಬರ್ತೀನಿ.
ರೇ ಸ್ವಾಮಿ, ಬಂದ್ರಿ ಇಲ್ಲಿ.
ಏರಿ ನಿಮ್ ರಾಮಾಯಣ.
ಈ ಕುದುರೆಗೆ ಎಷ್ಟ್ ದಿನ ಈ ಹೌದಲ್ವಾ?
ಏ, ಕುದುರೆ ಅಲ್ಲ ಕಣ, ಮೊಟ್ಟೆ ಅದು.
ಈ ಮೊಟ್ಟೆಗೆ ಎಷ್ಟ್ ದಿನ ಕಾವು ಕೊಡ್ಬೇಕಂತ ಹೇಳ್ಬಿಟ್ಟೋಗಿ.
ನೋಡಿ ಸ್ವಾಮಿ, ಇದು ಮರಿ, ಹೆಣ್ಣು ಮರಿ ಬೇಕಂದ್ರೆ 21 ದಿವಸ ಕಾವು ಕೊಡಿ.
ಹ್ಮ್ ಹ್ಮ್
ಅದೇ ಗಂಡ್ ಮರಿ ಬೇಕಂದ್ರೆ 40 ದಿವಸ ಕಾವು ಕೊಡಿ.
ನಮ್ಗೆ ಗಂಡ್ ಮರಿನೇ ಬೇಕು.
ಹಾಗಾದ್ರೆ 40 ದಿವಸ ಕಾವು ಕೊಡಿ.
ಹೆಣ್ಮರಿಗೆ ಕೊಂಬ್ ಬರುತ್ತೋ ಗಂಡ್ಮರಿಗೆ ಕೊಂಬ್ ಬರುತ್ತಾ?
ರಾಮ ರಾಮ, ಅಲ್ರಯ್ಯ, ಕುದುರೆಗೆಲ್ಲಾದ್ರೂ ಕೊಂಬಿರುತ್ತೇನ್ರಯ್ಯ?
ನಿಮಗ್ ಗೊತ್ತಿಲ್ಲ ಅನ್ಸುತ್ತೆ ಸ್ವಾಮಿ, ಇಷ್ಟಿಷ್ಟುದ್ದ ಬರುತ್ತೆ, ನಿಮಗ್ ಗೊತ್ತಿಲ್ಲ ಅಷ್ಟೇ.
ಅದು ನನಗ್ ಗೊತ್ತಿಲ್ಲ. ಯಾಕೆ ಅಂದ್ರೆ ನನ್ನ ಹತ್ರ ಇರೋದೆಲ್ಲ ಹೆಣ್ ಕುದುರೆಗಳು, ಅದಕ್ಕೊಂದಕ್ಕೂ ಕೊಂಬಿಲ್ಲ.
ಏ, ಅವ್ರ ಹತ್ರ ಇರೋದೆಲ್ಲ ಹೆಣ್ ಕುದುರೆಗಳಂತೆ ಕಣೋ, ಕೊಂಬಿಲ್ವಂತೆ ಕಣೋ.
ಅದಕ್ಕೆ ಸ್ವಾಮಿ ನಿಮ್ಗೆ ಕುದುರೆ ವಿಷಯ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದ್ದು. ನಮ್ ಗುರುಗಳಿದಾರಲ್ಲ, ಈ ಮೊಟ್ಟೆಗೆ ಕಾವು ಕೊಟ್ಟು ಮರಿ ಮಾಡಿದ್ಮೇಲೆ ಬಂದ್ ನೋಡಿ ನಮ್ಮ ಮರಿ ಹೇಗಿರುತ್ತೆ ಅಂತ.
ನೋಡಿ, ನೀವಿಬ್ರು ಬುದ್ಧಿವಂತರಾಗಿರೋದ್ರಿಂದಾನೇ ಮೊಟ್ಟೆ ಕೊಳ್ಳೋ ಉಪಾಯ ಹೊಳೆದಿದೆ.
ಅಲ್ಲ ರೇ, ನಮ್ ಗುರುಗಳಿಗೆ ಇನ್ನೂ ಇಬ್ರು ಶಿಷ್ಯರಿದ್ದಾರೆ, ಸುಬ್ಬ ನಾಣಿ ಅಂತ ಅವ್ರ ಹೆಸರು. ದಡ್ರು ಅಂದ್ರೆ ಅಂತಿಂತ ದಡ್ರು ಅಲ್ಲ, ಶೋಕು ದಡ್ರು ಅಲ್ವೇನೋ? ಅದೆಲ್ಲ ಇರ್ಲಿ, ಮೊಟ್ಟೆಗಳು ಮಾರ್ತೀರಾ ತಾನೆ?
ಇಲ್ಲ ಸ್ವಾಮಿ, ನಾವ್ ಯಾರಿಗೂ ಮೊಟ್ಟೆ ಮಾರೋದಿಲ್ಲ.
ರೇ, ಅವತ್ತು ಮೊಟ್ಟೆ ಮಾರ್ತೀನಿ ಅಂತ ಹೇಳಿ ಇವತ್ ಮಾರಲ್ಲ ಅಂದ್ರೆ ನಿಮ್ಮನ್ ಬಿಟ್ಬಿಡ್ತೀವ?
ಲೋ ಪೆದ್ದ, ನಮ್ಗಾಗ್ಲೇ ಮೊಟ್ಟೆ ಕೊಟ್ಟಾಯ್ತು ಕಣೋ.
ಮತ್ತ್ಯಾಕ ಹೇಳಿದ್ರು ಅವ್ರು ಮೊಟ್ಟೆ ಕೊಡಲ್ಲ ಅಂತ? ಕೊಟ್ಬಿಟ್ಟು
ಕೇಳ್ದೆ ಅವ್ರು ಹೇಳಿದ್ರು. ಸರಿ ಸ್ವಾಮಿ.
ಪೆದ್ರಂತೆ ಪೆದ್ರು, ಹೋಗ್ರಿ.
ಮನೆ ಬರ ಸರಿ ಇಲ್ಲ, ಬರ್ತೀನಿ.
ಲೋ ಸೀನಾ, ಮೊಟ್ಟೆ ನೋಡು ಎಷ್ಟು ಮುದ್ದಾಗಿದೆ.
ವೆಂಕ, ಮೊಟ್ಟೆನ ಮುಟ್ ನೋಡ್ಲಾ, ಮೆತ್ತಗಿದ್ಯೋ ಗಟ್ಟಿಗಿದ್ಯೋ ಅಂತ. ಏ, ಯಾಕೋ ಯಾಕೆ?
ಮುಟ್ಬೇಡ ಕಣೋ, ಮುಟ್ಟಿದ್ರೆ ಮೊಟ್ಟೆ ಎಲ್ಲಾದ್ರೂ ಒಡ್ದೋದ್ರೆ.
ಹೌದಲ್ವಾ? ಹಾಗಿದ್ರೆ ಮೊಟ್ಟೆನ ನಾನೇ ಮೊದ್ಲು ಹೊತ್ಕೋತೀನಿ.
ನಾನ್ ಮೊದ್ಲು ಹೊತ್ಕೊಂತೀನಿ,
ನಾನ್ ಮೊದ್ಲು ಹೊತ್ಕೋತೀನಿ.
ನಾನ್ ಮೊದ್ಲು ಹೊತ್ಕೊಂತೀನ ನೋಡ, ನಾನ್ ಹೊತ್ಕೊಂತೀನ ಬಂದಿಲ್ವಾ?
ಏ, ನಾನು ಹೊತ್ಕೊಂಡ್ರೆ ನಿಮ್ಮ ಅಪ್ಪನ ಮನೆ ಕಳ್ಸಕ್ಕಾಗುತ್ತಾ?
ನಾನ್ ಹೊತ್ಕೊಂಡ್ರೆ ನಿಮ್ಮಪ್ಪನ ಮನೆ ಕಳ್ಸಿಲ್ಲ ಕಣ್ರೆ.
ಅಪ್ಪ ಬಂದೆ ನಾಲ್ಕು ಬಾರಿಸ್ಬಿಡ್ತೀನಿ.
ಬಾರ್ಸು ನೋಡೋಣ.
ಬಾರಿಸ್ತೀನಿ.
ಅಯ್ಯಮ್ಮ, ಯಾರಾದ್ರೂ ಬಂದ್ ಕಾಪಾಡ್ರೋ, ಇಲ್ಲಿ ಯಾರಾದ್ರೂ ಗಂಡಸ್ರಿದ್ರೆ ಬಂದ್ ಕಾಪಾಡ್ರೋ.
ರೇ ರೇ, ಯಾಕ್ರಿ ಹಂಗ್ ಕಿತ್ತಾಡ್ತಿದೀರ? ನಿಲ್ಸ್ರಿ. ಮೊಟ್ಟೆ ತಗೊಂಡೋಗ್ ಬಿಟ್ಟು ಕಿತ್ತಾಡ್ತಾ ಇದೀರಲ್ರಿ.
ನೋಡಿ ಸ್ವಾಮಿ, ಆಯೋಗ್ಯ ನನ್ಗೆ ಹೊಡೆದು ಬಿಟ್ಟ.
ಯಾಕ್ರಿ ಹೊಡೆದಿದ್ದು?
ಅವನು ಹೊಡಿ ಅಂದ, ಅದಕ್ಕೆ ನಾನು ಹೊಡ್ದೆ. ತಪ್ಪ ಹೇಳಿ.
ಹೌದಾ ಸ್ವಾಮಿ, ಹೊಡಿ ಅಂದ್ರ?
ಅಲ್ಲ.